ಕೂಡ ಸಮಾನವಾದಿ ಅಂತ ಹೇಳ್ಬೋದು. ಏನ್ ಸರ್, ಶಿವಾಜಿ ಮಹಾರಾಜರು ಸಮಾಜವಾದಿ. ಯಾರು ಯಾರೇ ಇರಲಿ, ಧರ್ಮ ವಿರುದ್ಧ ಯಾರು ಕೂಡ ನಡೀತಾರಲ್ಲ, ಯಾರೋ ಇರ್ಲಿ, ಅವ್ರು ಮನೆಯವರು ಇರ್ಲಿ, ಮೊಮ್ಮ ಇರ್ಲಿ, ಮಗ ಇರ್ಲಿ, ಮಾವ ಇರ್ಲಿ, ಏನೋ ಇರ್ಲಿ, ಯಾರು ಧರ್ಮ ವಿರುದ್ಧವಾಗಿ ನಡೀತಾರಲ್ಲ, ಅಂದ್ರೆ ಧರ್ಮಕ್ಕೆ ಯಾರು ವಿರುದ್ಧವಾಗಿ ವಿರೋಧ ಮಾಡ್ತಾರಲ್ಲ, ಅವರಿಗನ್ನ ಖಂಡನೆ ಮಾಡಿ ಅವರು ಧರ್ಮಾನುಕೂಲವಾಗಿ ನಡೆಸುವಂತ ರಾಜ ಛತ್ರಪತಿ ಶಿವಾಜಿ ಮಹಾರಾಜರಿದ್ದರು. ಹಾಗಾಗಿ ಶಿವಾಜಿ ಮಹಾರಾಜರ ವಂಶಸ್ಥರ ನಾವು ನೀವೆಲ್ಲರೂ ಕೂಡ ಕೂಡಿ ಬಾಳೋಣ. ಅಷ್ಟೇ ಅಲ್ಲ, ಎಲ್ಲರಿಗೂ ಕೂಡ ನಮ್ಮ ಜೊತೆ ತಗೊಂಡು ಹೋಗುವಂತ ಸದ್ಭಾವನೆ ನಮ್ಮಲ್ಲಿರ್ಲಿ ಅಂತ ಹೇಳ್ತಾ, ಮತ್ತೊಂದು ನಾನು ಹೇಳೋದು ಮರೆತು ಬಿಟ್ಟೆ, ಗುರುಕುಲವನ್ನ ನಾವೊಂದು ಮಾಡ್ತಾ ಇದ್ದೀವಿ. ಲಕ್ಷ್ಯ ಇರ್ಲಿ ತಮಗ ಎಲ್ಲರಿಗೂ ಕೂಡ. ಛತ್ರಪತಿ ಶಿವಾಜಿ ಮಹಾರಾಜರ ಕಾಲದಲ್ಲಿ ಸುಮಾರು 400 ಕೋಟೆಗಳನ್ನ ಗೆದ್ದವರು ಛತ್ರಪತಿ ಶಿವಾಜಿ ಮಹಾರಾಜರು. ಸ್ವರಾಜ್ಯವನ್ನು ಕಟ್ಟಿಕೊಟ್ಟವರು ಶಿವಾಜಿ ಮಹಾರಾಜರು. ಎಲ್ಲರಿಗೂ ಕೂಡ ಈಗ ನಾವೇನು ನಡೀತೇವಲ್ಲ, ತಮಗೆಲ್ಲರಿಗೂ ಗೊತ್ತು, ನಾರಿಗೆ ಸನ್ಮಾನ ಕೊಟ್ಟವ್ರು ಯಾರು? ಛತ್ರಪತಿ ಶಿವಾಜಿ ಮಹಾರಾಜರು. ರೈತರಿಗೆ ಗೌರವ ಕೊಟ್ಟರು ಯಾರು? ಛತ್ರಪತಿ ಶಿವಾಜಿ ಮಹಾರಾಜರು. ಸಮಾನತೆಯ ವಿಶೇಷವಾಗಿರುವಂತ ಆಗಿನ ಕಾಲದಲ್ಲಿ ಶಿಕ್ಷೆ ಕೊಟ್ಟವರು ಶಿವಾಜಿ ಮಹಾರಾಜರು. ಅಂತ ಸಮಾಜದಲ್ಲಿ ಇದ್ದವರು ನಮಗೆ ಸಂಸ್ಕಾರ ಬಹಳಷ್ಟು ಬೇಕಾಗಿರುವಂತದ್ದು. ಕೇವಲ ಶಿವಾಜಿ ಮಹಾರಾಜರು ರಾಜ ಇದ್ದಿರ್ಕಿಲ್ಲ, ಒಬ್ಬ ಗುರು ಭಕ್ತ ಇದ್ರು, ಒಬ್ಬ ದೈವಿ ಭಕ್ತ ಇದ್ರು, ಸಾಕ್ಷಾತ್ಕಾರಿ ಇದ್ರು. ಆ ಗುಣ ನಮ್ಮಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಆದ್ರೂ ಬರೋದು ಬಹಳಷ್ಟು ಅವಶ್ಯಕತೆ ಆಗಿರುವಂತದ್ದು. ಹಾಗಾಗಿ ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರಿನಲ್ಲಿ ನಾವೊಂದು ಗುರುಕುಲವನ್ನ ಮಾಡ್ತಾ ಇದ್ದೀವಿ. ಸಾವಿರಾರು ಮಕ್ಕಳು ಅಲ್ಲಿಂದ ಶಿವಾಜಿ ಮಹಾರಾಜ ಅಂದ್ರೆ ಏನು, ರಾಷ್ಟ್ರ ಅಂದ್ರೆ ಏನು, ತಂದೆ ತಾಯಿಯ ವಿಶೇಷವಾಗಿರುವಂತ ಗೌರವ ಯಾವ ತರ ನಾವು ಕೊಡಬೇಕು, ಅಥವಾ ನಮ್ಮ ಸ್ವರೂಪವನ್ನ ಏನು, ಅಧ್ಯಾತ್ಮ ಅಂದ್ರೆ ಏನು, ಸಂಸ್ಕೃತಿ ಅಂದ್ರೆ ಏನು, ಸಂಸ್ಕಾರ ಅಂದ್ರೆ ಏನು, ನಿಜವಾಗಿರುವಂತ ಮನುಷ್ಯನ ಜೀವನ ಏನು ಮಾಡಿದರೆ ಮನುಷ್ಯ ಕೃತಕೃತ್ಯ ಆಗ್ತಾನೆ, ಕಲ್ಯಾಣ ಆಗ್ತೈತೆ ಅನ್ನುವಂತ ಎಲ್ಲ ಪಾಠಗಳನ್ನ ಕಲಿಸ್ಲಿಕ್ಕೆ ಸಂಸ್ಕೃತ ಜೊತೆಗೆ, ಸಂಗೀತದ ಜೊತೆಗೆ, ಈ ನಮ್ಮ ಈಗಿನ ಕಾಲದ ಆಧುನಿಕ ಶಿಕ್ಷೆಯ ಜೊತೆಗೆ ಅಧ್ಯಾತ್ಮವನ್ನು ನಾವು ಕಲಿಸಲಿಕ್ಕೆ ಒಂದು ಗುರುಕುಲವನ್ನು ಮಾಡ್ತಾ ಇದ್ದೇವೆ. ಆ ಗುರುಕುಲದಲ್ಲಿ ಎಲ್ಲರೂ ಕೂಡ, ಎಲ್ಲಾ ಮಕ್ಕಳು ಕೂಡ ಬರುವಂತ ಅವಕಾಶ ಇರ್ತದ. ಅದು ಹಳಿಯಾಳದಲ್ಲಿ ಸುಮಾರು ಈಗ ಸದ್ಯ 3 ಎಕರೆ ಇದೆ, ಮುಂದಿನ ದಿನಗಳಲ್ಲಿ 2 ಎಕರೆ ಮತ್ತು ಕೊಡ್ತಾ ಇದ್ದಾರೆ. ಅದು ಕೂಡ ನಾವು ತಗೊಳ್ಳಿಕ್ಕೆ ಒಂದು ಹೊರಡ್ತಾ ಇದ್ದೇವೆ. ಈಗ ಬರುವ ಒಂದು 30ನೇ ತಾರೀಕಿಗೆ ಯುಗಾದಿ ದಿನ ವಿಶೇಷವಾಗಿರುವಂತ ಒಂದು ರಾಜ್ಯ ಲೆವೆಲ್ ಒಂದು ಮೀಟಿಂಗ್ ಅನ್ನು ಮಾಡ್ತಾ ಇದ್ದೀವಿ. ಎಲ್ಲಿ? ಧಾರವಾಡದಲ್ಲಿ. ಆ ಮೀಟಿಂಗ್ ದಲ್ಲಿ ಕೂಡ ನಮ್ಮ ಸಾಹೇಬರು ಅಧ್ಯಕ್ಷ ಸ್ಥಾನವನ್ನ ತಗೊಳ್ತಾ ಇದ್ದಾರೆ. ಈಗ ತಾನೇ ಹೇಳಿದ್ರು ನಾನು ಖಂಡಿತವಾಗಿ ಬರ್ತೇನೆ ಅಂತೇಳಿ. ಹಾಗಾಗಿ ತಮಗೆಲ್ಲರಿಗೂ ಕೂಡ ಆಮಂತ್ರಣ ಇದೆ. ಆ ಗುರುಕುಲದ ಬಗ್ಗೆ ಮತ್ತು ಸಮಾಜದ ಏಳಿಗೆಯ ಬಗ್ಗೆ ವಿಚಾರಗಳನ್ನ, ಸಮಾಜದ ಏಕತೆಯ ಬಗ್ಗೆ, ಅದು ಶೈಕ್ಷಣಿಕ ಬಗ್ಗೆ ಆಗಲಿ, ರಾಜಕೀಯ ಬಗ್ಗೆ ಆಗಲಿ, ಅಥವಾ ಆಧ್ಯಾತ್ಮಿಕದ ಬಗ್ಗೆ ಆಗಲಿ, ಸಮಾಜ ಎಲ್ಲಾ ದೃಷ್ಟಿಯಿಂದ ಕೂಡ ಏಳಿಗೆ ಬಗ್ಗೆ ವಿಚಾರಗಳನ್ನ ಮಾಡಲಿಕ್ಕೆ ಧಾರವಾಡಕ್ಕೆ ನಾವು ಬರುವ 30ನೇ ತಾರೀಕಿಗೆ ಯುಗಾದಿಯ ದಿನವನ್ನ ನಾವು ಎಲ್ಲರಿಗೂ ಕೂಡ ಕರೆಸ್ತಾ ಇದ್ದೇವೆ. ತಮಗೆಲ್ಲರಿಗೂ ಕೂಡ ಆಮಂತ್ರಣ ಇದೆ. ಯಾಕೆಂದ್ರೆ ಗುರುಕುಲ ಆಗೋದು ಅವಶ್ಯಕತೆ ಇದೆ, ಅನಿವಾರ್ಯತೆ ಇದೆ. ಮತ್ತೊಮ್ಮೆ ಈ ಒಂದು ವಿಶೇಷವಾಗಿರುವಂತ ಸಂಘಟನೆ ಮಾಡಿ, ಈ ಒಂದು ದೊಡ್ಡ ಕಾರ್ಯಕ್ರಮವನ್ನ ಮಾಡಿ ತಾವೆಲ್ಲ ಇತಿಹಾಸವನ್ನ ರಚನೆ ಮಾಡಿದೀರಾ ಇವತ್ತಿನ ದಿನಗಳಲ್ಲಿ ಈ ಶಿವಮೊಗ್ಗದೊಳಗೆ. ಖಂಡಿತವಾಗಿ ತಮಗೆಲ್ಲರಿಗೂ ಕೂಡ ಆ ಪರಮಾತ್ಮ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ, ಮೊನ್ನೆ ಭದ್ರಾವತಿಯಲ್ಲಿ ಕೂಡ ಇದೇ ತರ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ಮತ್ತೊಮ್ಮೆ ಇದೇ ತರ ರಾಜ್ಯದಲ್ಲಿ ಬೇರೆ ಬೇರೆ ತಾಲೂಕುಗಳಲ್ಲಿ, ಬೇರೆ ಬೇರೆ ನಮ್ಮ ಜಿಲ್ಲೆಗಳಲ್ಲಿ ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಹೋಗುವ, ಇದಕ್ಕೆಲ್ಲರೂ ಕೂಡ ಸಹಕಾರ ಕೊಡುವವರು ನಮ್ಮ ಜೊತೆ ನಮ್ಮ ಮಂತ್ರಿ ಸಾಹೇಬರು ಇದ್ದೇ ಇದ್ದಾರೆ. ಅದರ ಜೊತೆಗೆ ತಾವೆಲ್ಲರೂ ಕೂಡ ಇದ್ರಿ, ಎಲ್ಲರೂ ಕೂಡ ಸೇರಿ ಒಳ್ಳೆ ಕೆಲಸವನ್ನು ಮಾಡುವ ಅಂತ ಹೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ಆ ಪರಮಾತ್ಮ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಹರಿ ಓಂ ತತ್ಸತ್.